ಸ್ನೇಹಿತರೆ ನಮಸ್ಕಾರ. ನಮ್ಮ ದೇಶದಲ್ಲಿ ಆದ್ರೆ ಅವರು ನಮ್ಮವರೇ, ನಮ್ಮ ಸಹೋದರರೇ, ಅವರೊಂದಿಗೆ ನಾವು ಬದುಕಬೇಕು ಅನ್ನೋದು ನಮ್ಮ ಸರ್ಕಾರಗಳ ಧೋರಣೆ. ಅವರ ಮಸ್ಜಿದ್ಗಳು, ಚರ್ಚ್ಗಳು, ಗುರುದ್ವಾರಗಳು ಸರ್ಕಾರ ಒಂದು ಕೈ ಮೇಲಾಗಿನೇ ಅವುಗಳನ್ನ ರಕ್ಷಿಸುತ್ತೆ. ಅದೇ ನಮ್ಮವರ ಪಾಡು ಪಕ್ಕದ ರಾಷ್ಟ್ರಗಳಲ್ಲಿ ಹೇಗಿದೆ ಅಂತ ನಿಮ್ಗೆ ಗೊತ್ತಾ? ಅಲ್ಲಿ ನಮ್ಮ ದೇವಸ್ಥಾನಗಳು, ಭಕ್ತಿ ಕೇಂದ್ರಗಳು ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ ಅಂತ ನಿಮ್ಗೆ ಏನಾದ್ರೂ ಗೊತ್ತಾ? ಕೃಷ್ಣನನ್ನೇ ಮೂಲವಾಗಿಟ್ಕೊಂಡು ಪೂಜಿಸುವಂತ ಇಸ್ಕಾನ್ ನಮ್ಮ ದೇಶದಲ್ಲಿ ದೇಶದ್ರೋಹದ ಕೆಲಸ ಮಾಡ್ತಿದ್ಯಾ? ಈ ದೇಶದ್ರೋಹ ಅಂತ ಕೇಳಿದ ತಕ್ಷಣ ಎಷ್ಟೋ ಮಂದಿಗೆ ಆಶ್ಚರ್ಯ, ಆತಂಕ ಎರಡೂ ಆಗ್ಬಹುದು. ಆದ್ರೆ ಈಗ ಆ ಥರದ ಒಂದು ಹಣೆಪಟ್ಟಿಯನ್ನ ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಹಣೆಗೆ ಕಟ್ಟಲಾಗಿದೆ. ಈಗ ಹೊಸದಾಗಿ ಬಂದಿರುವಂತ ಅಲ್ಲಿನ ಅಧಿಕೃತ ಪ್ರಧಾನಿ ಅಲ್ಲದಿದ್ರೂ ಪ್ರಧಾನಿ ಅಂತ ಹೇಳ್ಕೊಂಡು ಇರುವಂತ ಯೂನಸ್ ಎಂಬ ತಾತನ ಹುಚ್ಚಾಟದ ಅತಿರೇಕ ಎಲ್ಲೆ ಮೀರಿದೆ. ಇವನ ರಾಜಕೀಯದ ಬೇಳೆ ಬೇಯಿಸಕ್ಕೋಸ್ಕರ ಇಲ್ಲಿ ಹಿಂದೂಗಳೇ ಇವನ ಟಾರ್ಗೆಟ್. ಏನಿದು ಭಯೋತ್ಪಾದನೆ, ಏನಿದು ಇಸ್ಕಾನ್ ವಿವಾದ, ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಹಾಗೇನೆ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಹೊಡೆಯೋದನ್ನು ಕೂಡ ಮರಿಬೇಡಿ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಹೆಚ್ಚಾಗುತ್ತಲೇ ಇದೆ. ಅಲ್ಲಿ ಜೈ ಶ್ರೀರಾಮ್ ಎಂದು ಹೇಳುವ ವ್ಯಕ್ತಿಯನ್ನು ಭಯೋತ್ಪಾದಕನಂತೆ ಬಿಂಬಿಸಲಾಗುತ್ತಿದೆ. ಬಾಂಗ್ಲಾದೇಶ ಇಸ್ಕಾನ್ ಅನ್ನು ಭಯೋತ್ಪಾದಕ ಸಂಘಟನೆ ಎಂದು ಘೋಷಿಸುವ ಮೂಲಕ ಹಿಂದೂಗಳ ಮೇಲಿನ ಟಾರ್ಗೆಟ್ ಅನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ದಿದೆ. ಢಾಕಾ: ಬಾಂಗ್ಲಾದೇಶದ ಪ್ರಸ್ತುತ ಸರ್ಕಾರದ ವಿರುದ್ಧ ಅಂತಾರಾಷ್ಟ್ರೀಯ ಒತ್ತಡ ಹೆಚ್ಚುತ್ತಿದೆ. ಯುಎಸ್ ಚುನಾವಣೆಗೆ ಮುನ್ನ ಡೊನಾಲ್ಡ್ ಟ್ರಂಪ್ ಬಾಂಗ್ಲಾದೇಶದ ಹಿಂದೂಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಇದು ಪಾಶ್ಚಿಮಾತ್ಯ ದೇಶಗಳು ಯೂನೆಸ್ ಸರ್ಕಾರದ ನೀತಿಗಳಿಂದ ಸಂತೋಷವಾಗಿಲ್ಲ ಎಂದು ಸೂಚಿಸುತ್ತೆ. ಇದೀಗ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ವಿರುದ್ಧ ಹೆಚ್ಚುತ್ತಿರುವ ಹಿಂಸಾಚಾರ ಮತ್ತು ದ್ವೇಷವು ಹೊಸ ತಿರುವನ್ನ ಪಡೆದುಕೊಂಡಿದೆ. ಈಗ ಬಾಂಗ್ಲಾದೇಶದ ಪೊಲೀಸರು ಹಿಂದೂ ಧಾರ್ಮಿಕ ಸಂಘಟನೆಯಾದ ಇಸ್ಕಾನ್ ಅನ್ನ ಭಯೋತ್ಪಾದಕ ಸಂಘಟನೆ ಅಂತ ಘೋಷಿಸಿದ್ದಾರೆ. ಬಾಂಗ್ಲಾದೇಶದಲ್ಲಿ ನಡೀತಿದ್ದಂಥ ಗಲಭೆಗಳಲ್ಲಿ ಇದರಲ್ಲಿ ಇಸ್ಕಾನ್ನ ಕೈವಾಡ ಇದೆ ಅಂತ ಅಲ್ಲಿನ ಪೊಲೀಸರು ಹೇಳಿದ್ದಾರೆ. ಈ ಹಿಂದೆ ಇಸ್ಕಾನ್ನ ಹಿರಿಯ ಬೋಧಕ ಚಿನ್ಮಯ್ ಕೃಷ್ಣದಾಸ್ ವಿರುದ್ಧ ಕೂಡ ದೇಶದ್ರೋಹದ ಪ್ರಕರಣ ದಾಖಲಾಗಿತ್ತು. ಈ ಘಟನೆಯು ಬಾಂಗ್ಲಾದೇಶದ ಹಿಂದೂ ಸಂಘಟನೆಗಳು ಮತ್ತು ಗಳ ಮೇಲೆ ಅವರ ಅನುಯಾಯಿಗಳಲ್ಲಿ ಆತಂಕ ಸೃಷ್ಟಿಸಿದೆ. ಬಾಂಗ್ಲಾದೇಶದ ಮೂಲಭೂತವಾದಿ ಗುಂಪುಗಳು ಬಹಳ ಹಿಂದಿನಿಂದಲೂ ಹಿಂದೂಗಳನ್ನು ಗುರಿಯಾಗಿಸಿಕೊಂಡು ಬರುತ್ತಿವೆ. ಆದರೆ ಈಗ ಹಿಂದೂ ಸಂಘಟನೆಗಳು ನೇರವಾಗಿ ಸರ್ಕಾರ ಮತ್ತು ಪೊಲೀಸರಿಂದ ಗುರಿಯಾಗುತ್ತಿವೆ. ಇಸ್ಕಾನ್ನಂತಹ ಭಕ್ತಿ ಸಂಸ್ಥೆಗಳ ಮೇಲೆ ಯಾಕೆ ಗಂಭೀರ ಆರೋಪಗಳನ್ನು ಮಾಡುತ್ತಿದೆ ಎಂದು ಪ್ರಶ್ನೆ ಉದ್ಭವಿಸುತ್ತೆ. ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳನ್ನು ಆಧರಿಸಿ ಬಾಂಗ್ಲಾದೇಶ ಪೊಲೀಸ್ ಮತ್ತು ಸೇನೆಯ ಗುಪ್ತಚರ ವಿಭಾಗ ಇಸ್ಕಾನ್ನ ಚಟುವಟಿಕೆಗಳು ಹಿಂಸಾಚಾರವನ್ನು ಉತ್ತೇಜಿಸುತ್ತಿದೆ ಅಂತ ಹೇಳಿಕೊಂಡಿದ್ದಾರೆ. ಜೈ ಶ್ರೀರಾಮ್ ಎಂದು ಹೇಳುವವರಿಗೆ ಈಗ ಭಯೋತ್ಪಾದಕರ ಹಣೆಪಟ್ಟಿ ಕೂಡ ಕಟ್ಟಲಾಗುತ್ತಿದೆ.
ಇದು ಬಾಂಗ್ಲಾದೇಶದ ಸರ್ಕಾರದ ಸರ್ವಾಧಿಕಾರಿ ಚಿಂತನೆಯಾಗಿದೆ. ಇಸ್ಕಾನ್ ಅನುಯಾಯಿಗಳು ಜನರಿಗೆ ಆಹಾರ, ಔಷಧಿ ಮತ್ತು ಪರಿಹಾರ ಸಾಮಗ್ರಿಗಳನ್ನು ಒದಗಿಸುತ್ತಾರೆ. ಇದರ ಹೊರತಾಗಿಯೂ ಇಸ್ಕಾನ್ ಅನ್ನ ಹಿಂಸೆ ಮತ್ತು ಭಯೋತ್ಪಾದಕನೊಂದಿಗೆ ಜೋಡಿಸುವುದು ಬಾಂಗ್ಲಾದೇಶ ಸರ್ಕಾರದ ಉದ್ದೇಶಗಳ ಮೇಲೆ ಪ್ರಶ್ನೆಗಳನ್ನ ಹುಟ್ಟುಹಾಕುತ್ತೆ. ಆದರೆ ಬಾಂಗ್ಲಾ ಸರ್ಕಾರ ಈ ಬಗ್ಗೆ ಯಾವುದು ಕೂಡ ಪ್ರತಿಕ್ರಿಯೆಯನ್ನ ಇಲ್ಲಿವರೆಗೂ ನೀಡಿಲ್ಲ. ಬಾಂಗ್ಲಾದೇಶದ ಪ್ರಸ್ತುತ ಸರ್ಕಾರದ ವಿರುದ್ಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒತ್ತಡ ಕೂಡ ಹೆಚ್ಚಾಗುತ್ತಿದೆ. ಯುಎಸ್ ಚುನಾವಣೆಗೆ ಮುನ್ನ ಡೊನಾಲ್ಡ್ ಟ್ರಂಪ್ ಬಾಂಗ್ಲಾದೇಶಿ ಹಿಂದೂಗಳ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಇದು ಪಾಶ್ಚಿಮಾತ್ಯ ದೇಶಗಳು ಯೂನಸ್ ಸರ್ಕಾರದ ನೀತಿಗಳಿಂದ, ಧೋರಣೆಗಳಿಂದ ಸಂತೋಷವಾಗಿಲ್ಲ ಅನ್ನೋದು ಕೂಡ ತೋರಿಸುತ್ತೆ. ಅದಲ್ಲದೆ ಅವಾಮಿ ಲೀಗ್ ಮೊಹಮ್ಮದ್ ಯೂನಸ್ ಸರ್ಕಾರದ ವಿರುದ್ಧ ಅಂತಾರಾಷ್ಟ್ರೀಯ ಕ್ರಿಮಿನಲ್ ನ್ಯಾಯಾಲಯದಲ್ಲಿ ದೂರು ಕೂಡ ದಾಖಲಾಗಿದೆ. ಈ ದೂರನ್ನು ಸ್ವೀಕರಿಸಿದರೆ ಯೂನಸ್ ವಿರುದ್ಧ ಅಂತಾರಾಷ್ಟ್ರೀಯ ತನಿಖೆ ಕೂಡ ಪ್ರಾರಂಭವಾಗಬಹುದು. ಇದು ಆತನ ಪ್ರಧಾನಮಂತ್ರಿ ಸ್ಥಾನಕ್ಕೂ ಕೂಡ ಕುತ್ತು ತರಬಹುದು.